ನಮಸ್ತೆ ಕರುನಾಡಿಗೆ.
ಕನ್ನಡ ರಾಜ್ಯೋತ್ಸವದ ಸಂದರ್ಭದ ಹಿನ್ನೆಲೆಯಲ್ಲಿ ಇವತ್ತು ನಾವು ಕೋಲಾರ ಜಿಲ್ಲೆಯಲ್ಲಿ ಭಾಳ ವಿಶಿಷ್ಟವಾಗಿ ಮತ್ತು ಅದ್ಧೂರಿಯಾಗಿ ನಮ್ಮ ಜಿಲ್ಲೆಗೆ ಲಕ್ಷ್ಮಿಯನ್ನು ಸ್ವಾಗತ ಮಾಡಿದ್ದೇವೆ. 30-34 ವರ್ಷದ ಲಕ್ಷ್ಮಿ ಆನೆ ಬರೋದ್ರ ಮೂಲಕ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಕಾರ್ಯಕ್ರಮದ ಒಂದು ಶುಭ ಆರಂಭ ಆಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ರಾತ್ರಿ ನಮ್ಮ ಈ ಲಕ್ಷ್ಮಿ ಇಲ್ಲೇ ಇರ್ತಾರೆ. ಅಂದರೆ ಈ KSRTC ಡಿಪೋನಲ್ಲೇ ಇದ್ದು ಅದನ್ನು ಉಪಚಾರ ಮಾಡಲಿಕ್ಕೆ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿ ಇದ್ದಾರೆ ಮತ್ತು ನಮ್ಮ ವೆಟರ್ನರಿ ಇಲಾಖೆಯವರು ಕೂಡ ಇದ್ದಾರೆ. ನಾಳೆ ಬೆಳಿಗ್ಗೆ ಇಲ್ಲಿ ಅದೆಲ್ಲ ಅಭ್ಯಂಜನ ಎಲ್ಲ ಮುಗಿಸ್ಕೊಂಡು, ಸ್ನಾನ ಎಲ್ಲ ಮುಗಿಸಿ ನಂತರ ಅದಕ್ಕೆ ಒಂದಿಷ್ಟು ಅಲಂಕಾರನೆಲ್ಲ ಮಾಡ್ತಾರೆ. ಅದಕ್ಕೆ ಬಣ್ಣದಿಂದ ಅಲಂಕಾರ ಎಲ್ಲ ಮಾಡಿ ನಂತರ ಅದನ್ನು ನಮ್ಮ ಕೋಲಾರಮ್ಮ ದೇವಸ್ಥಾನ ಹತ್ರ ಹೋಗಿ ಅಲ್ಲಿ ಅದನ್ನು ಈ ಅಂಬಾರಿ ಕಟ್ಟುವಂಥ ಒಂದು ಸಿದ್ಧತೆಗಳನ್ನು ಮಾಡ್ಕೋತಾರೆ. ಅಂಬಾರಿಯನ್ನು ಕಟ್ಟಿದ ನಂತರ ಕೋಲಾರಮ್ಮನ ಉತ್ಸವ ಮೂರ್ತಿಯನ್ನು ಅಲ್ಲಿ ಅಂಬಾರಿ ಮೇಲೆ ಕೂರಿಸ್ಕೊಂಡು ಅಲ್ಲಿಂದ ಸುಮಾರು 10, 10:30 ಸಮಯದಲ್ಲಿ, 11 ಗಂಟೆ ಸಮಯಕ್ಕೆ ನಾವು ಏನು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ, ಗಾಂಧಿ ವನದ ಕಡೆಗೆ ಆ ಆನೆ ತನ್ನ ಪ್ರಯಾಣವನ್ನು ಶುರು ಮಾಡುತ್ತೆ. ವೇದಿಕೆ ಕಾರ್ಯಕ್ರಮ ಆದಮೇಲೆ ಸಹಜವಾಗಿ ನಾವು ಏನು ಅದ್ಧೂರಿಯಾದಂಥ ಒಂದು ಮೆರವಣಿಗೆಯನ್ನು ಆಯೋಜನೆ ಮಾಡಿದ್ದೀವಿ. ಜಿಲ್ಲಾ ಆಡಳಿತ ಮತ್ತು ಭುವನೇಶ್ವರಿ ಸಂಘ ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳೆಲ್ಲವೂ ಕೂಡ ಸೇರಿ ನಾಳೆ ಇಡೀ ನಮ್ಮ ಕೋಲಾರ ಪಟ್ಟಣದಲ್ಲಿ, ನಗರದಲ್ಲಿ ಉತ್ಸಾಹವಾಗಿ ಮತ್ತು ಅತ್ಯಂತ ವಿಜೃಂಭಣೆಯಿಂದ ಕನ್ನಡ ಅಮ್ಮನ ಒಂದು ತೇರನ್ನು ಎಳಿತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಅದಕ್ಕಾಗಿ ನಮ್ಮ ಕೋಲಾರದ ಜನತೆ ಕೂಡ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಿಕೊಡ್ಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊತೀನಿ.
ಇವತ್ತು ಆನೆ ಕಾಡುಸಿದ್ದೇಶ್ವರ ಮಠ, ನೊಣವಿನಕೆರೆ, ತುಮಕೂರು ಜಿಲ್ಲೆಯಿಂದ ಆನೆಯನ್ನು ತರಿಸಿದ್ದೀವಿ. ಈ ಆನೆಗೆ ಸುಮಾರು 35 ವರ್ಷ ವಯಸ್ಸಾಗಿದೆ. ಇವತ್ತು ಕೋಲಾರದಲ್ಲಿ ಅದ್ಧೂರಿ ಕನ್ನಡ ರಾಜ್ಯೋತ್ಸವ ಮಾಡಬೇಕು ಅಂತಂದರೆ ಮುಖ್ಯವಾಗಿ ನಮಗೆ ಶ್ರೀ ಭುವನೇಶ್ವರಿ ಕನ್ನಡ ಸಂಘದ ಜೊತೆಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಹೆಚ್ಚಿನ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಯಾಕೆಂತಂತಂದರೆ ಅವರಿಗೆ ಕನ್ನಡದ ಬಗ್ಗೆ ಅಪಾರವಾದ ಪ್ರೀತಿ ಇದೆ. ಹಾಗಾಗಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ಆನೆ ನಾಳೆ ಕನ್ನಡ ರಾಜ್ಯೋತ್ಸವ ಸಿದ್ಧತೆಗಾಗಿ ಇವತ್ತು ಆನೆಯನ್ನು ಕರೆಸಿದ್ದೀವಿ. ಈ ಆನೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಬರ್ಮಾಡ್ಕೊಂಡಿದ್ದಾರೆ. ಆನೆಗೆ ಬರ್ಮಾಡಿಕೊಂಡು ಇವತ್ತು ಎಲ್ಲ ಕನ್ನಡ ರಾಜ್ಯೋತ್ಸವ ಸಿದ್ಧತೆಗಳು ಯಾವ ರೀತಿ ನಡೆಸಬೇಕು ಅಂತೇಳಿ ಅವರು ನಿನ್ನೆ ಕೂಡ ಒಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಭೆ ಕೂಡ ನಡೆಸಿದ್ರು. ನಿಜಕ್ಕೂ ಕೂಡ ನಮಗೆ ತುಂಬ ಸಂತೋಷ ಆಗ್ತದೆ. ಇವತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳಿಗೂ ಕೂಡ ಇಂಥ ಜಿಲ್ಲಾಧಿಕಾರಿಗಳ ಒಂದು ಮಾರ್ಗದರ್ಶನ ನಿಜಕ್ಕೂ ಕೂಡ ನಮಗೆ ಬಹಳ ಮೆಚ್ಚುಗೆಗೆ ಇದಾಗ್ತದೆ ಅಂತೇಳಿ ನಾನು ಇಚ್ಛೆಪಡ್ತೀನಿ. ಇವತ್ತು ಎಲ್ಲ ನಮ್ಮ ಕೋಲಾರದ ಜಿಲ್ಲೆಯಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವ ಅದ್ಧೂರಿ ಆಗೋದಕ್ಕೆ ಮುಖ್ಯವಾಗಿ ಎಲ್ಲ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು ಕಾರಣ ಅಂತೇಳಿಕ್ಕೆ ಇಷ್ಟಪಡ್ತೀವಿ. ಇವತ್ತು ನಾಳೆ ಬೆಳಿಗ್ಗೆ 10:30ಗೆ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರ್ತದೆ. ತದನಂತರದಲ್ಲಿ ವೇದಿಕೆ ಕಾರ್ಯಕ್ರಮ ಆರಂಭ ಆಗ್ತದೆ. ಅದಾದ ನಂತರದಲ್ಲಿ 18 ಜನ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾದವರಿಗೆ ಅಲ್ಲಿ ಪ್ರಶಸ್ತಿಯನ್ನು ಜಿಲ್ಲಾಡಳಿತದಿಂದ ಪ್ರಶಸ್ತಿಯನ್ನು ನೆರವೇರಿಸಲಾಗ್ತದೆ. ಅದಾದ ನಂತರದಲ್ಲಿ ಮೆರವಣಿಗೆ ಪ್ರಾರಂಭ ಆಗ್ತದೆ.